ವಕ್ಫ್ ಕಾಯ್ದೆಯಿಂದ ಜನಸಾಮಾನ್ಯರಿಗೆ ಹಾಗೂ ರೈತರಿಗೆ ಅನ್ಯಾಯವಾಗ್ತಾ ಇದ್ದು, ಇದನ್ನ ಖಂಡಿಸಿ ಬರುವ ನವೆಂಬರ್ 4ರಂದು ಬಿಜೆಪಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಮಾಜಿ ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಚಬ್ಬಿ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ನಿಂಗಪ್ಪ ಸುತಗಟ್ಟಿ ಅವರು ಹೇಳಿದರು. ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಜಮೀನನ್ನ ಕಬಳಿಕೆ ಮಾಡಿಕೊಳ್ಳುವ ಕೆಲಸವನ್ನ ವಕ್ಫ್ ಬೋರ್ಡ್ ಮಾಡ್ತಿದೆ. ಬಡವರ ಜಮೀನು ತಮ್ಮದೇ ಅಂತ ಹೇಳ್ತಾ ಇರುವ ಈ ವಕ್ಫ್ ಬೋರ್ಡ್ಗೆ ಅಧಿಕಾರ ಕೊಟ್ಟಿದ್ಯಾರು? ಈ ಕುರಿತು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ನಾಗರಾಜ್ ಚಬ್ಬಿ ಅವರು ಕೂಡ ಮಾತನಾಡಿದರು. ವಕ್ಫ್ ಬೋರ್ಡ್ ರೈತರ ಜಮೀನುಗಳನ್ನು ತನ್ನದು ಅಂತ ಹೇಳಿಕೊಳ್ತಾ ಇದೆ. ಇದು ಕಾಂಗ್ರೆಸ್ ಸರ್ಕಾರದ ಒಂದು ಸಮುದಾಯವನ್ನು ಸೆಳೆಯುವ ಉದ್ದೇಶದಿಂದ ಈ ರೀತಿಯ ಕೃತ್ಯ ಎಸಗುತ್ತಾ ಇದೆ. ವಕ್ಫ್ ಬೋರ್ಡ್ನಿಂದ ನೋಟಿಸ್ ಜಾರಿ ಮಾಡಿದ್ದು, ಹಲವು ದಶಕಗಳಿಂದ ಮನೆ ಹೊಂದಿರುವ ನಿವಾಸಿಗಳಿಗೆ ಈ ರೀತಿಯಲ್ಲಿ ನೋಟಿಸ್ ನೀಡಿದ್ದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದರು. ಸಂದರ್ಭದಲ್ಲಿ ನಾಗರಾಜ್ ಚಬ್ಬಿ, ಬಿಜೆಪಿ ಜಿಲ್ಲಾಧ್ಯಕ್ಷ ನಿಂಗಪ್ಪ ಸುತಗಟ್ಟಿ, ಬಿಜೆಪಿ ತಾಲೂಕು ಅಧ್ಯಕ್ಷ ಯಲ್ಲಾರಿ ಸಿಂಧೆ, ಶಶಿಧರ್ ಹುಲಿಕಟ್ಟಿ, ಪರಶುರಾಮ ಹುಲಿಕೊಂಡ, ಗಂಗಪ್ಪ ಗೌಳಿ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಅಣ್ಣಪ್ಪ ಓಲೇಕಾರ, ವಕೀಲರು ಬಸವರಾಜ ಕರಡ್ಡಿಕೊಪ್ಪ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ.
ಭಾಳ ಜಾತಿ ಹಿಡ್ಕೊಂಡು ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಅದರ ಇತಿಹಾಸ ತಪ್ಪಿಸುವಂಥ ಕೆಲಸವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಬರೀ ಸ್ವಲ್ಪ ವರ್ಷದ ಹಿಂದಿನ ಯಾವುದೋ ಒಂದು ಹುತಾತ್ಮ ಒಂದು ಅದು ವಕ್ಫ್ ಸಮಿತಿ ಕಟ್ಟಿದ್ದು ಅಂತೇಳಿ ಒಂದು ಕೆಟ್ಟ ಸಂಪ್ರದಾಯವನ್ನು ಆಗ್ತಾ ಇದ್ದಾರೆ. ಅದಕ್ಕಿಂತ ಪುರಾತನವಾಗಿ ನಾವು ಹಳೆ ಇತಿಹಾಸ ನಾವು ತಗೋತೇವೆ ಅಂತಂತಂದ್ರೆ, ನಾವು ರೈತರ ಭೂಮಿಯನ್ನು, ಬಡವರ ಭೂಮಿಯನ್ನು, ಹಿಂದೆ ಅಜ್ಜ ಅಮ್ಮ ಕಟ್ಟಿದ ಮನೆಗಳನ್ನು ಕಿತ್ಕೊಂಡು ವಕ್ಫ್ ಆಸ್ತಿಯನ್ನು ಮಾಡೋಕೆ ಕಾಂಗ್ರೆಸ್ ಸರ್ಕಾರ ಹೊಂಟೈತಿ. ನಾವು ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ ನನಗೆ
ರೈತರು ಮತ್ತು ಮಠಮಾನ್ಯಗಳ ಹಿಂದೆ ನಾವು ಇರ್ತೇವೆ. ಎಲ್ಲ ಜಾತಿ ವರ್ಗದನ್ನು ಕರ್ಕೊಂಡು ಈ ಹೋರಾಟದಲ್ಲಿ ಭಾಗವಹಿಸ್ತೇವೆ. ಇದನ್ನು ಸಂಪೂರ್ಣವಾಗಿ ಯಶಸ್ವಿಗೊಳ್ತೇವೆ ಅಂತಕ್ಕಂಥ ಸಂದೇಶವನ್ನ ಮುಖ್ಯಮಂತ್ರಿ ಕೊಡುವ ಸಂಬಂಧ ಇಡೀ ರಾಜ್ಯವ್ಯಾಪಿ ಹೋರಾಟವನ್ನು ಮಾಡಿದ್ದೇವೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತಿನ ಇಡೀ ರಾಜ್ಯ ತುಂಬ ಈ ಕೃಷಿ ಪತ್ರಿಕಾ ವರದಿಯಿಂದ, ಇಲ್ಲಾಂದ್ರೆ ನಾವು ದೊಡ್ಡ ಪ್ರಮಾಣದ ಮೀಟಿಂಗ್ ಅನ್ನು ಮಾಡೋದಿದ್ವಿ. ನಮ್ಮ ದೀಪಾವಳಿ ಹಬ್ಬದ ಸಂಬಂಧ ಈ ಪೂರ್ವಭಾವಿ ಜನಜಾಗೃತಿ ಆಗಲಿ ಅನ್ನೋದಕ್ಕೆ ಎಲ್ಲಾ ಕಡೆ ಪತ್ರಿಕೆಯನ್ನ ಕರೆದು, ಪತ್ರಿಕೆ ಕರೆದು ಪತ್ರಿಕಾ ಮೀಟಿಂಗ್ ಅನ್ನು ಮಾಡಲಿಕ್ಕೆ ಪಕ್ಷದ ಆದೇಶ ಇರುವುದರಿಂದ ನಾವೆಲ್ಲ ಕೂಡಿ ಮಾಡಾಕತ್ತೇವಿ. ಅದಕ್ಕೆ ತಾವೇನಾದ್ರೆ ಕೇಳಿದ್ರೆ ಕೇಳಬಹುದು.
ಸರ್, ಈಗ ಪಟ್ಟಣ ಪಂಚಾಯಿತಿಯಲ್ಲಿ 2 ಕೋಟಿ ರೂಪಾಯಿ ಅನುದಾನದಲ್ಲಿ ಕೆರೆ ಅದನ್ನು ನವೀಕರಣ ಮಾಡೋದು ಮತ್ತೊಂದು ಈಗ ಇದಕ್ಕೆ ಕಟ್ಟುತ್ತೇವೆ ಅಂತ ಹೇಳಿದ್ರಲ್ಲ, ಅವಾಗ ಅದೇ ಪಟ್ಟಣ ಪಂಚಾಯಿತಿಯಲ್ಲಿ ನಿಮ್ಮದೇ ಆಡಳಿತ, ನಿಮ್ಮ ಪಕ್ಷದ ಆಡಳಿತ ಇತ್ತಲ್ಲ, ಅದ್ಯಾಕೆ ಜಾರಿಗೆ ಬರಲ್ಲ? ಮತ್ತು ನಿಮ್ಮವರೇ MLA ಅವರು ಇದ್ರು.
ಅದ್ಯಾಕೆ ಆಡಳಿತಕ್ಕೆ ಬರಲಿಲ್ಲ, ಜಾರಿಗೆ ಬರಲಿಲ್ಲ ಅದು ಯೋಜನೆ?
2 ಕೋಟಿ ರೂಪಾಯಿ ಹೊಸ ಏನದ ಅಲ್ಲ ಪಟ್ಟಣ ಅದನ್ನು ಬೇರೆ ವಿಷಯದಾಗ ಮಾತಾಡ್ತೇವೆ. ಇವತ್ತು ನಾವು ಕರೆದಿದ್ದು ಏನಿದ್ರು ಕೂಡ ವಕ್ಫ್ ಸಂಬಂಧ ಕರೆದಿದ್ದೇವೆ. ಅದು ಪಾರ್ಟಿಯ ಆದೇಶದ. ಬೇರೆ ಹೋರಾಟಗಳನ್ನ ನಮ್ಮ ನಾಯಕರಂತ ಚಬ್ಬೆಣ್ಣ ನೇತೃತ್ವದಾಗ, ಪಕ್ಷದ ತಾಲೂಕಾ ಅಧ್ಯಕ್ಷರ ನೇತೃತ್ವದಾಗ, ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ನೇತೃತ್ವದಾಗ ಅನೇಕ ಹೋರಾಟಗಳನ್ನ ತಗೊಂತೇವೆ. ಸಂಬಂಧಪಟ್ಟಂತ ದಾಖಲೆ ಸಮೇತ ರೊಕ್ಕ 2 ಕೋಟಿ ರೂಪಾಯಿ ಯಾವ ಪಟ್ಟಣ ಪಂಚಾಯತಿಗೆ ಬಂದಿತ್ತು, ಈ ಕಡೆ ಏನ ಥೀಮ್ ಪಾರ್ಕ್ ತಾವು ಕೇಳಿದ್ರೆ ಅಭಿವೃದ್ಧಿ ಅಂತ ತಮ್ಮ ಅಣ್ಣಾರ ಮತ್ತು ನಾವು ಕೇಳಿದ್ರೆ ಕೇಳಿದ ಮತ್ತೆ ಇದ್ರದ್ದು ಕೂಡ ತಮ್ಮ ಮುಂದೆ ದಾಖಲೆಗಳನ್ನು ಒದಗಿಸ್ತೇವೆ. ಅಲ್ಲಿ ಇದ್ದಂತ ಹಿರಿಯರ ಯಾರು ಗಲಿಗಟ್ಟಿ ತಾವು ಪ್ರಸ್ತಾಪ ಮಾಡಿದ್ರು, ಪ್ರಸ್ತಾಪ ಮಾಡಿದ್ದಕ್ಕೆ ಹೇಳ್ತೇವೆ ಹೊರತು ಅದಕ್ಕೆ ಇವತ್ತಿನ ನಮ್ಮದೇನು ಪತ್ರಿಕಾ ಮೀಟಿಂಗ್ ಅದ, ಇದು ರಾಜ್ಯ ಕರೆದಂತ ಸಂಪೂರ್ಣವಾಗಿ ವಕ್ಫ್ ಬೋರ್ಡ್ ವಿರುದ್ಧ, ಅದು ಜಮೀರ್ ಅಹ್ಮದ್ ಖಾನ್ ಅವರ ವಿರುದ್ಧ. ವಕ್ಫ್ ಬೋರ್ಡ್ ತಗೊಂಡಂತ ಆಸ್ತಿನ ರೈತರಿಗೆ ಬಿಟ್ಕೊಡ್ಬೇಕು. ಆ ನಂತರ ಜಮೀರ್ ಅಹ್ಮದ್ ಖಾನ್ ಅವರು ಇದನ್ನ ಅವರನ್ನ ರಾಜೀನಾಮೆ ತಗೊಂಡು ಬೇರೆ ಒಂದು ಮಂತ್ರಿ ನೇಮಕ ಮಾಡಬೇಕು. ಯಾಕಂತಂದ್ರ ಯಾವುದೇ ಒಬ್ಬ ರೈತನ ಆಸ್ತಿ ತೆಗೆದುಕೊಡುದು ಯಾವ ಅವ ಎಷ್ಟೋ ನಮ್ಮ ಅಣ್ಣಾರ ಹೇಳ್ದಂಗ ಅವನ ತಲೆ ತಲಾಂತರದಿಂದ ದುಡ್ಕೊಂಡ್ಬಂದು ಹಿರಿಯರ ಆಸ್ತಿನ ಮಾಡ್ಕೋಬೇಕಾರ ಎಷ್ಟೋ ಕಷ್ಟಪಟ್ಟಿರ್ತಾರ. ಅದನ್ನ ಇವರು ಒಂದೇ ವಿಷಯದಲ್ಲಿ ವಕ್ಫ್ ಹೇಳ್ತದ ಅಂತೇಳಿ, ಅವ್ರು ಸಿರಿಯಾ ಕಾನೂನು ಹೇಳ್ತದ ಅಂತೇಳಿ ಆ ಆಸ್ತಿಯನ್ನ ವಕ್ಫ್ ಬೋರ್ಡ್ ಬಿಟ್ಕೊಡೋದು ಸರಿಯಲ್ಲ ಅನ್ನೋ ವಿಷಯಕ್ಕೆ ನಾವು ಕರೆದಿದ್ದೇವೆ. ತಾವೇನು ಅಭಿವೃದ್ಧಿ ವಿಷಯದಾಗತ್ತಿರಲ್ಲ, ಅವೆಲ್ಲ ದಾಖಲೆ ಸಮೇತ ಅದಾವ್ರು ಸರ್ ಇಟ್ಟು ಹೋಗಿದ್ದಾರೆ. ಅವೆಲ್ಲ ದಾಖಲೆ ತಗೊಂಬಂದು ಯಾವ ತರನಾದ ಅಭಿವೃದ್ಧಿ ಹಿಂದಿನ ಶಾಸಕರಿದ್ದಾಗ ಆತು, ಈಗೇನಾಗತೈತಿ, ಇದೊಂದೇ ಅವಧಿ ಬೇಡ. ಈಗ ಭಾಳ ಅಂದ್ರೆ ಅವ್ರು ಭಾಳ ಹೇಳ್ತಾರೋ ಏನದು ನಾವು 5 ಗ್ಯಾರಂಟಿಗಳನ್ನ ಕೊಟ್ಟೇವೆ ಅಂತೇಳಿ. ಅದಕ್ಕಿಂತ ಹಿಂದೂ ಕೂಡ 2 ಸಲ ಶಾಸಕರಿದ್ರು ಅವರು.
ಈಗ ಇದ್ರ ಬಗ್ಗೆ ಹೋರಾಟವನ್ನ ಯಾವಾಗ ನೀವು ಕೈಗೊಳ್ಳೋರಿದ್ರಿ, ಅದು ಯಾವ ರೀತಿಯಾಗಿ?
ತಕ್ಷಣಕ್ಕೆ ಈಗ ನಮ್ಮ ನಾಯಕರು ಜಬ್ಬಿಯವರು ಮತ್ತು ನಮ್ಮ ತಾಲೂಕಾ ಅಧ್ಯಕ್ಷರು ಮತ್ತು ಇತರೆ ತಾಲೂಕಾ ಎಲ್ಲ ಕಮಿಟಿ ಹಿರಿಯರೆಲ್ಲ ಕಟ್ಕೊಂಡು ಸದ್ಯ ಇವತ್ತ ನಾಳೆ ಅದನ್ನು ಚರ್ಚೆ ಮಾಡಿ ತಾರೀಕನ್ನ ಅಧಿಕೃತವಾಗಿ ಘೋಷಣೆ ಮಾಡ್ತೀವಿ. ಅದರ ಜೊತೆಗೆ ದೊಡ್ಡ ಉಗ್ರವಾದಂತಹ ಹೋರಾಟವನ್ನ ನಾವಿಲ್ಲಿ ಏನು ನಮ್ಮ ರೈತರಿಗೆ ಪೆಟ್ಟಾಗಿದೆ, ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಮಳೆ ಹಾನಿ ಆದ್ರೂ ಕೂಡ ಇವತ್ತಿಗೂ ಅವ್ರ ಅಕೌಂಟಿಗೆ ರೊಕ್ಕ ಹಾಕಿಲ್ಲ. ಇಷ್ಟೊತ್ತಿಗೆ ತಾವು ಹೋದ ಸಲ ಆ ಸಲ ನೋಡಿದಾಗ ಅತ್ಯಂತ ಮಳೆ ಆಗಿದೆ. ಯಡಿಯೂರಪ್ಪರು ಏಕಾಂಗಿಯಾಗಿ ಅಡ್ಡಾಡಿ ಎಲ್ಲವನ್ನು ವೀಕ್ಷಣೆ ಮಾಡಿದ್ರು. ಆದ್ರೆ ಇವ್ರು ಯಾರು ಇಲ್ಲಿ ಶಾಸಕರಾಗಲಿ, ಮಂತ್ರಿ ಆಗಲಿ ಮತ್ತು ಮುಖ್ಯಮಂತ್ರಿ ಆಗಲಿ ಎಲ್ಲೂ ಕೂಡ ನೆರೆ ಹಾವಳಿಯನ್ನು ವೀಕ್ಷಣೆ ಮಾಡಿಲ್ಲ. ಯಾರೇ ಒಬ್ಬ ಪರಿಹಾರ ತಗೊಂಡಂತ ವ್ಯಕ್ತಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ. ಆತಯಿಂದ ಅವನ ಬಡತನ ಮನಿಗಳು ಬೀಳ್ತಕ್ಕಂಥ ಮನಿಗಳು ನಮ್ಮಂತಾರು ಚಬ್ಬೆಣ್ಣ ಅಂತ ಮನಿ ಬೀಳಲ್ಲ. ಅತ್ಯಂತ ಕಡು ಬಡವರ ಮನೆಯನ್ನ ಬಿದ್ದಿರ್ತಾವ. ಆ ವ್ಯಕ್ತಿ ಎದುರಿಗೆ ಒಂದೇ ಕುಟುಂಬದಲ್ಲಿ ವಿಷಯ ಆಗಲಂತ 4, 2, 3 ಮನಿ ಬಿದ್ರು ಕೂಡ ಇಂಡಿವಿಜುವಲ್ 5-5 ಲಕ್ಷ ರೂಪಾಯಿ ಜಮಾ ಆಗಿದ್ದನ್ನ ತಾವು ಪತ್ರಿಕೆಗಳು ವರದಿ ಮಾಡ್ತಿದ್ರು ಹೋದ ಸರ್ಕಾರ ಇದ್ದಾಗ. ಆದ್ರೆ ಈ ಸರ್ಕಾರ ಇದ್ದಾಗ ಯಾವುದೋ ವರದಿಯನ್ನ ಆಗಾಕತ್ತಿಲ್ಲ. ಯಾಕಂದ್ರೆ ಇಂಥ ದೊಡ್ಡ ಅತಿವೃಷ್ಟಿ ಆದ್ರೂ ಕೂಡ ಅವ್ರು ಎಲ್ಲಿಯೂ ತಿರುಚಿ ನೋಡಾಕತ್ತಿಲ್ಲ. ಅದ್ರ ಸಂಬಂಧ ನಾವು ದೊಡ್ಡ ಹೋರಾಟವನ್ನು ಹಾಕ್ತೀವಿ. ಇವತ್ತಿನ ಪತ್ರಿಕಾ ಮೀಟಿಂಗ್ ಮತ್ತೊಮ್ಮೆ ತಮ್ಮ ಕೇಳೋದು ಏನಂತಂದ್ರೆ ವಕ್ಫ್ ಬೋರ್ಡ್ ವಿರುದ್ಧ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ, ಜಮೀರ್ ಅಹ್ಮದ್ ಅವ್ರ ವಿರುದ್ಧ ನಾವು ಏನಿದ್ರು ರೈತರೇನು ಕಳ್ಕೊಂಡ್ರ ಅವ್ರ ಪರವಾಗಿ ಅವ್ರ ದನಿ ಎತ್ತಾಕ ನಾವು ಇವತ್ತ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಇಡೀ ರಾಜ್ಯವ್ಯಾಪಿನ ಈ ಹೋರಾಟವನ್ನು ಒಂದೇ ಏಕಕಾಲದಲ್ಲಿ 4ನೇ ತಾರೀಕು ಮಾಡುವ ಸಂಬಂಧ ಇದನ್ನ ಪತ್ರಿಕೆಯನ್ನ ಕರೆದೇವೆ. ಅದಕ್ಕಾಗಿ ಇದನ್ನು ತಾವು ಸಹಕರಿಸಬೇಕು. ಮುಂದಿನ ದಿನದಾಗ ಅಣ್ಣವ್ರ ಬಿಟ್ಟಾಕ ಮಾತಾಡಿ ಅದು ಸಂಬಂಧಪಟ್ಟಂಗೆ.
ಈಗ ನಿಮ್ಮಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ರಲ್ಲ ಸರ್, ಈಗ ಆಲ್ರೆಡಿ ಅಧ್ಯಕ್ಷರನ್ನ ನೇಮಕ ಮಾಡಿ ಇನ್ನು ಉಳಿದ ಪದಾಧಿಕಾರಿಗಳನ್ನ ವೇಟಿಂಗ್ ಇದೆ, ಅದನ್ನ ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾ ಇದ್ದೀರಿ?
ನಿಮ್ಮ ಪಕ್ಷದ ಪದಾಧಿಕಾರಿಗಳು.
ಪಕ್ಷದ ಪದಾಧಿಕಾರಿಯನ್ನು ಆಯ್ಕೆ ಮಾಡಲಿಕ್ಕೆ ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಅಂತ ಪಾರ್ಟಿ. ಇಲ್ಲಿ ಚುನಾವಣೆ ಮುಖಾಂತರ ಅಂತಕ್ಕಂಥದ್ದನ್ನ ನಮ್ಮ ಸಂವಿಧಾನದಲ್ಲಿ ಅಳವಡಿಸ್ಯಾರ. ಅದಕ್ಕಾಗಿ ಚುನಾವಣೆ ಮುಖಾಂತರ ಮಾಡಬೇಕಾದ್ರೆ ನಮ್ಮ ಅಧಿಕೃತ ಮತದಾರರು ಯಾರು ಅಂದ್ರೆ ನಮ್ಮ ಬೂತ್ ಸಮಿತಿ ಅಧ್ಯಕ್ಷರು. ಅವರಿಗೆ ಮತದಾನ ಮಾಡುವ ಹಕ್ಕು ಇದೆ. ಅದಕ್ಕಾಗಿ ಶೇಕಡಾ 75% ಅನ್ನ ನಾವು ಬೂತ್ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗಿದೆ. ಅದಕ್ಕಾಗಿ ನಮ್ಮ ಪಕ್ಷ, ಕೇಂದ್ರ ಮತ್ತು ರಾಜ್ಯ ಪಕ್ಷಗಳು ಕೂಡಿಸಿ 5ನೇ ತಾರೀಕಿನೊಳಗ ಬೂತ್ ಅಧ್ಯಕ್ಷರನ್ನ ನೇಮಕ ಮಾಡುವುದನ್ನ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ಒಬ್ಬ ಚುನಾವಣಾ ಅಧಿಕಾರಿನೂ ಪಕ್ಷದೊಳಗೆ ಹಾಕಿದ್ದಾರೆ.
ಈಗ ನಿಮ್ಮಲ್ಲಿ ಅಧ್ಯಕ್ಷರ ಆಯ್ಕೆ ಆದ ನಂತರ ನಿಮ್ಮಲ್ಲಿ.